ಸಿಹಿ ಆಲೂಗಡ್ಡೆಯು ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಎಂಬುದರಲ್ಲಿ ಯಾವುದೇ ಅನುಮಾನವೂ ಇಲ್ಲ ಇದು ಪಿಷ್ಟ ಮತ್ತು ಹೆಚ್ಚಿನ ಕಾರ್ಬೋಹೈಡ್ರೇಟ್ಗಳನ್ನು ಹೊಂದಿವೆ ಅಲ್ಲದೆ ಇದರಲ್ಲಿ ಪ್ರೋಟೀನ್ ವಿಟಮಿನ್ ಎ ವಿಟಮಿನ್ ಸಿ ಪೊಟ್ಯಾಷಿಯಂ ಮ್ಯಾಗ್ನೀಷಿಯಂ ಕಬ್ಬಿನಗಳನ್ನು ಹೊಂದಿದ್ದು ಕಬ್ಬಿನಗಳಿಂದ ಸಮೃದ್ಧವಾಗಿದೆ ಸಿಹಿ ಗೆನಸು ತೂಕ ಇಳಿಕೆ ಮಾಡಿಕೊಳ್ಳಲು ಬಯಸುವವರಿಗೆ ಸೂಕ್ತವಾದ ಡಯೆಟ್ ಫುಡ್ ಆಗಿದ್ದು ಇದು ಮುಖ್ಯವಾಗಿ ಶ್ವಾಸಕೋಶ ಸಂಬಂಧಿ ಸಮಸ್ಯೆಗಳು ಮತ್ತು ಸಂಧಿವಾತದ ವಿರುದ್ಧ ಹೋರಾಡುತ್ತದೆ ಇಷ್ಟೆಲ್ಲ ಪ್ರಯೋಜನವಿರುವ ಈ ಸಿಹಿ ಕೆನಸು ಮಾತ್ರ ಕೆಲವು ಜನರು ಸೇವಿಸಲೇಬಾರದು ಏಕೆಂದರೆ ಇದರಲ್ಲಿ ಯಥೇಚ್ಛ ಪ್ರಮಾಣದಲ್ಲಿ ವಿಟಮಿನ್ ಎ ಇದೆ ಹಾಗಾದರೆ ಯಾರೆಲ್ಲ ಸಿಹಿ ಕೆನಸನ್ನ ಸೇವಿಸಬಾರದು ಎಂಬುದನ್ನು ಇವತ್ತಿನ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಿಹಿ ಕೆನಸು ಅನೇಕ ಪೌಷ್ಟಿಕ ಸತ್ವಗಳನ್ನು ಹೊಂದಿದ್ದು ಇದೊಂದು ಬೇರು ತರಕಾರಿಯಾಗಿದ್ದು ಆಕ್ಸಿಲೇಟ್ ಅನ್ನ ಹೆಚ್ಚಿನ ಪ್ರಮಾಣದಲ್ಲಿ ಹೊಂದಿದೆ ಸಿಹಿ ಅಪ್ಪಿ ಅಪ್ಪಿತಪ್ಪಿಯು ಕಿಡ್ನಿಯಲ್ಲಿ ಕಲ್ಲು ಹೊಂದಿರುವವರು ಸೇವಿಸಲೇಬಾರದು ಆಕ್ಸಿಲೇಟ್ ಈಗಾಗಲೇ ಅಸ್ತಿತ್ವದಲ್ಲಿರುವ ಕಲ್ಲಿನ ಮೇಲೆ ಶೇಖರಣೆಯನ್ನ ಪ್ರಾರಂಭಿಸುತ್ತದೆ ಮತ್ತಷ್ಟು ನೋವು ಕೂಡ ಹೆಚ್ಚಿಸುತ್ತದೆ ಪೌಷ್ಟಿಕ ತಜ್ಞರ ಪ್ರಕಾರ ಸಿಹಿ ಗೆಣಸನ್ನು ಕಿಡ್ನಿಯಲ್ಲಿ ಕಲ್ಲು ಹೊಂದಿರುವವರು ಸೇವಿಸಬಾರದು ಇದು ನೋವನ್ನು ಮತ್ತಷ್ಟು ಹೆಚ್ಚಿಸಲು ಅನುವು ಮಾಡಿಕೊಡುತ್ತದೆ ಇನ್ನು ಈ ಸಿಹಿ ಗೆಣಸಿನಲ್ಲಿ ಮನಿಟಾಲ್ ಸಕ್ಕರೆ ಆಲ್ಕೋಹಾಲ್ ಅಥವಾ ಪಾಲಿಯೋಲ್ ಎಂದು ಕರೆಯಲ್ಪಡುವ ಒಂದು ರೀತಿಯ ಕಾರ್ಬೋಹೈಡ್ರೇಟ್ ಅನ್ನು ಒಳಗೊಂಡಿರುತ್ತದೆ ಈ ಕಾರ್ಬೋಹೈಡ್ರೇಟ್ ತೆಗೆದುಕೊಳ್ಳುವುದರಿಂದ ಯಾವುದೇ ಹಾನಿ ಉಂಟಾಗುವುದಿಲ್ಲವಾದರೂ ಹೊಟ್ಟೆಯಲ್ಲಿ ಅಸ್ವಸ್ಥತೆ ಅಥವಾ ನೋವಿನಿಂದ ಬಳಲುತ್ತಿರುವವರಿಗೆ ಇದು ಒಳ್ಳೆಯದಲ್ಲ ಸಣ್ಣ ಪ್ರಮಾಣದಲ್ಲಿ ಸೇವನೆ ಮಾಡಿದರೆ ಆರೋಗ್ಯದ ಮೇಲೆ ಹೆಚ್ಚು ಪರಿಣಾಮ ಬೀರುವುದಿಲ್ಲ ಹೆಚ್ಚಾಗಿ ಸೇವನೆ ಮಾಡಿದರೆ ಅತಿಸಾರ ಹೊಟ್ಟೆ ಉಬ್ಬುವುದು ಪರಿಣಾಮವನ್ನು ಅನುಭವಿಸಬೇಕಾಗಬಹುದು ಇನ್ನು ಆಲೂಗಡ್ಡೆಗೆ ಹೋಲಿಸಿದರೆ ಸಿಹಿ ಗೆಣಸು ಕಡಿಮೆ ಗ್ಲೆಸಮಿಕ್ ಸೂಚಿಯನ್ನ ಹೊಂದಿರುತ್ತದೆ ಅಲ್ಲದೆ ಇದು ಆರೋಗ್ಯಕ್ಕೂ ಕೂಡ ಬಹಳ ಒಳ್ಳೆಯದು ಸಿಹಿ ಗೆಣಸು ಸೇವಿಸುವುದರಿಂದ ಇನ್ಸುಲಿನ್ ಮಟ್ಟವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ ಮುಖ್ಯವಾಗಿ ಕಡಿಮೆ ಗ್ಲೆಸಮಿಕ್ ಅಂಶವನ್ನು ಹೊಂದಿರುವ ಸಿಹಿ ಗೆನಸು ದೇಹದಲ್ಲಿನ ಸಕ್ಕರೆಯ ಮಟ್ಟವನ್ನು ನಿರ್ವಹಿಸಲು ಸಹಾಯ ಮಾಡುತ್ತದೆ ಒಟ್ಟಾರೆ ಸಿಹಿ ಗೆನಸು ಮಧುಮೇಹ ಹೊಂದಿರುವವರಿಗೆ ಉತ್ತಮವಾಗಿದೆ ಆದರೆ ನೆನಪಿರಲಿ ಮಿತವಾಗಿ ತಿನ್ನಬೇಕು ಹೆಚ್ಚಾಗಿ ತಿನ್ನುವುದರಿಂದ ರಕ್ತದಲ್ಲಿನ ಸಕ್ಕರೆಯ ಮಟ್ಟವು ಹೆಚ್ಚಾಗುವ ಸಾಧ್ಯತೆ ಕೂಡ ಇರುತ್ತದೆ ಇನ್ನು ಸಿಹಿ ಕೆನಸು ಪೊಟ್ಯಾಷಿಯಂ ಹೊಂದಿದ್ದು ಇದು ಹೃದಯ ಸಮಸ್ಯೆಗಳ ಅಪಾಯವನ್ನ ಕಡಿಮೆ ಮಾಡುತ್ತದೆ ಯಾವುದೇ ಒಂದು ಪದಾರ್ಥವು ಅತಿಯಾಗಿ ಸೇವನೆ ಮಾಡಿದಾಗ ಪ್ರತಿಕೂಲ ಪರಿಣಾಮವನ್ನ ನೀಡುತ್ತದೆ ಹಾಗಾಗಿ ಮಿತವಾಗಿ ಸೇವಿಸಿ ಏಕೆಂದರೆ ಇದರಲ್ಲಿ ಪೊಟ್ಯಾಷಿಯಂ ಇರುವುದರಿಂದ ಹೆಚ್ಚಾಗಿ ಸೇವನೆ ಮಾಡಿದಾಗ ಹೈಪರ್ ಕೆಲಿಮಿಯಾಕ್ಕೆ ಕಾರಣವಾಗಬಹುದು ಪರಿಣಾಮ ಹೃದಯಾಘಾತದ ಅಪಾಯವೂ ಹೆಚ್ಚಾಗಬಹುದು ಅಷ್ಟೇ ಅಲ್ಲದೆ ಸಿಹಿಗೆನಸು ಒಂದು ಬೇರು ತರಕಾರಿಯಾಗಿದ್ದು ವಿಟಮಿನ್ ಎ ಅಂಶವನ್ನ ಹೊಂದಿದೆ ವಿಟಮಿನ್ ಎ ಪದಾರ್ಥವನ್ನು ಹೆಚ್ಚಾಗಿ ಸೇವಿಸುವುದರಿಂದ ವಿಷವಾಗಿ ಮಾರ್ಪಾಟಾಗುತ್ತದೆ ಇದರ ಪರಿಣಾಮ ತಲೆನೋವು ದದ್ದುಗಳನ್ನು ಒಳಗೊಂಡಿರಬಹುದು ದೀರ್ಘಕಾಲದಿಂದ ವಿಟಮಿನ್ ಎ ಸೇವಿಸುವುದರಿಂದ ಒರಟಾದ ಕೂದಲು ಕೂದಲು ಉದುರುವಿಕೆ ತುಟಿಗಳ ಬಿರುಕುಗಳು ಶುಷ್ಕ ಚರ್ಮಕ್ಕೆ ಕಾರಣವಾಗಬಹುದು ಕೆಲವೊಮ್ಮೆ ಯಕೃತಿನ ಹಾನಿಗೂ ಕೂಡ ಕಾರಣವಾಗಬಹುದು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ನಿಮ್ಮ ಅನಿಸಿಕಿನ ಕಮೆಂಟ್ ಮೂಲಕ ತಿಳಿಸಿ